ಈ ದಿನ ದಳಸುನೂರು ಗ್ರಾಮ panchayat ದಳಸುನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆ, ಶ್ರೀನಿವಾಸ್ ಮತ್ತು ಉಪಾಧ್ಯಕ್ಷರಾದ ಉಮಾದೇವಿ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿ ಆ, ಮೂರನೇ ತಾರೀಕು ನಮ್ಮ ಕಚೇರಿಗೆ ಈ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು ಹನ್ನೆರಡು ಜನ ಸಹಿ ಮಾಡಿ ಒಂದು ಮನವಿಯನ್ನ ಸಲ್ಲಿಸಿದ್ರು.
One second, one second.
ಅದರಂತೆ ಇವತ್ತು ಅವಿಶ್ವಾಸ ನಿರ್ಣಯವನ್ನ ಪರ್ಯಾಲೋಚನೆ ಮಾಡ್ಲಿಕ್ಕೋಸ್ಕರ ಸಭೆಯನ್ನ ಆ, ಕರೆಯಲಾಗಿತ್ತು. ಈ ಸಭೆಯಲ್ಲಿ ಹದಿಮೂರು ಜನ ಗ್ರಾಮ ಪಂಚಾಯತಿ ಸದಸ್ಯರು ಹಾಜರಿದ್ರು. ಹದಿಮೂರು ಜನನೂ ಕೂಡ ಆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ವಿರುದ್ಧ ಆ, ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿ ಕೈ ಎತ್ತಿದ ಕ- ಕೈ ಎತ್ತೋದ್ರ ಮೂಲಕ ಅವರನ್ನ ಆ, ಆ- ಅವಿಶ್ವಾಸ ನಿರ್ಣಯಕ್ಕೆ ಜಯವನ್ನ ತಂದ್ಕೊಟ್ಟಿರ್ತಾರೆ. ಹಾಗಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನ ದಳಸುನೂರು ಗ್ರಾಮ ಪಂಚಾಯತಿಯಲ್ಲಿ ತೆರವಾಗಿದೆ ಅಂತ ಘೋಷಣೆ ಮಾಡಲಾಗಿದೆ. ನೋಡಿ, ನಾವು ಇವಾಗ ತ- ತಕ್ಷಣ ಅವಿಶ್ವಾಸ ನಿರ್ಣಯಕ್ಕೆ ಜಯ ಸಿಕ್ಕಿದೆ ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನ ಖಾಲಿಯಾಗಿದೆ ಅಂತೇಳಿ ಮಾನ್ಯ ಜಿಲ್ಲಾ ಚುನಾವಣಾ ಅಧಿಕಾರಿಗಳಾದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಪತ್ರವನ್ನ ಬರೆಯಲಿದ್ದೇವೆ. ಅವರು ಮುಂದಿನ ಹದಿನೈದು ದಿನಗಳಲ್ಲಿ ಮೇ ಬಿ ಅವರು ಆ, ಚುನಾವಣೆಗೆ ದ- ದಿನಾಂಕವನ್ನ ನಿಗದಿ ಮಾಡಿ, ಚುನಾವಣಾ ಅಧಿಕಾರಿಗಳನ್ನ ನೇಮಕ ಮಾಡಿ ಚುನಾವಣೆಯನ್ನ ನಡೆಸ್ಕೊಡ್ಲಿದ್ದಾರೆ.